ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ vlog ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವುದೇ ರೀತಿಯಾಗಿ ಸ್ಟಿಚಿಂಗ್ ವಿಡಿಯೋನ ಹಾಕ್ಲತ್ತಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಕ್ಕಳೆಲ್ಲರೂ ಮನ್ಯಾಗದಾರ ನೋಡ್ರಿ. ಇವತ್ತು ಡೈಲಿ ರೂಟೀನ ಶೇರ್ ಮಾಡ್ಕೋಬೇಕಂತ ಹೇಳಿ ವಿಡಿಯೋ ಮಾಡ್ಲಾಕತ್ತಾನಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲಾತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಎಲ್ಲರೂ ಕೂಡ ಅಷ್ಟೇ ಸಪೋರ್ಟ್ ಮಾಡ್ಲಾಕತ್ತೀರಿ, ಎಲ್ಲರಿಗೂ thank you so much. ಮತ್ತು ಡೈಲಿ ರುಟೀನ ಯಾವ ರೀತಿಯಾಗಿ ಇರ್ತೈತೆ ಅಂತ ಹೇಳಿ ನೋಡೋಣಂತ ಬನ್ನಿರಿ.
ಯಶು ಮತ್ತು ಇವತ್ತು ಶ್ರೀರಕ್ಷಾ ಅಂದ ಸ್ಕೂಲ ಸೂಟಿ ಇತ್ತು ನೋಡ್ರಿ, ಹೀಗಾಗಿ ಅವರು ಮನೆ ಒಳಗನ ಇದ್ದರು. ಯಶು ನಾನು ನಾಷ್ಟ ಮಾಡ್ಲಾಕತ್ತೀನಿ ನೋಡ್ರಿ, ಅವಲಕ್ಕಿ ಮಾಡ್ಲಾಕತ್ತೀನಿ. ಅಷ್ಟ್ರೊಳಗೆ ನಾರನ್ನ ಜಳಕ ಮಾಡಿಸ್ತೀನಿ ಅಂತ ಹೇಳಿ ಒಂದು ಜಳಕ ಮಾಡಿಸಿ ಅರ್ಬಿನ ಹಾಕ್ಲಾಕತ್ತಿದ್ರು. ಶಿರಿ ಕೂಡ ಅವಳು ಆಟ ಆಡ್ಲಾಕತ್ತೇಳು. ಒಂದು ಸ್ವಲ್ಪ ಏನೈತಲ್ಲ, ಆರ್ಯನ್ ಬಗ್ಗೆ ಯಶಸ್ವಿನ ಒಂದು ಸ್ವಲ್ಪ ಹೆಚ್ಚು ಜಾಸ್ತಿ ಕೇರ ತಗೋತಾಳು. ಒಂದು ಸ್ವಲ್ಪ ಏನಾದರೂ ಕೆಲಸ ಮಾಡು ಅಂತಂದ್ರೆ ಫ್ರೀ ಟೈಮ್ ಒಳಗಿದ್ದಾಗ ಮಾಡ್ತಾಳೆ. ಇವಾಗ ನಾನು ನಾಷ್ಟಾಕ ಮಾಡ್ಲಾಕತ್ತೀನಿ. ಅಷ್ಟರಲ್ಲಿ ನಮ್ಮ ಆರ್ಯನ ಜಳಕ ಮಾಡಿಸಿ ಅವಂಗೆ ಡ್ರೆಸ್ ಅದು ಹಾಕೋದು ಮಾಡ್ಲಾಕತ್ತಿದ್ರು. ಹಾಗೆ ನಾಳೆ ಎಳ್ಳಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಸಂತಿನ ತರ್ಲಾಕ ಹೇಳಿದ್ ನೋಡ್ರಿ. ಕಡಲೆಬೇಳೆ ಮತ್ತು ಬೆಲ್ಲ, ಅಡುಗೆ ಎಣ್ಣೆ, ಏನೇನೋ ಸ್ವಲ್ಪ ಐಟಮ್ಸ್ ಬೇಕಾಗಿದ್ವಲ್ಲ ಅವನ್ನಷ್ಟು ತರಿಸಿದ್ನಿ. ಹಾಗೆ ನಮ್ಮ ಶಿರಿ ಸಿರಿ ಕೂಡ ಹೊರಗಡೆ ಆಟ ಆಡ್ಲಾಕತ್ತಿದ್ರು ನೋಡ್ರಿ. ಇವತ್ತು ಅಡುಗೆ ಮನೆ ಅಷ್ಟೇ ಕ್ಲೀನಿಂಗ ಮಾಡೇನಿ. ಸೊ ಮಧ್ಯಾಹ್ನ ಟೈಮ್ದೊಳಗೆ ಎಲ್ಲದು ಊಟದು ಆದ ನಂತರ ಹೊರಗಡೆ ಎಲ್ಲ ಕ್ಲೀನ ಮಾಡಿದ್ರೆ ಬಂದಿತ್ತು ಅಂಥೇಳಿ ಮೊದಲಿಗೆ ನಾಷ್ಟ ಅದು ಎಲ್ಲರೂ ಮಾಡ್ರಿ ನೋಡಿರಿ. ನಾಷ್ಟ ಆದ ನಂತರ ಮಧ್ಯಾಹ್ನ ಟೈಮ್ದೊಳಗೆ ಚಪಾತಿ ಅಷ್ಟೇ ಮಾಡ್ಬೇಕಂತೇಳಿ ಹಿಟ್ಟನ್ನು ಕಲಿಸಿಟ್ಟೀನಿ. ಮತ್ತು ಪಲ್ಯ ಮಾಡೋದು, ಅನ್ನ ಮಾಡೋದೆಲ್ಲ ಕಂಪ್ಲೀಟ್ ಆಗಿತ್ತು. ಚಪಾತಿ ಅಷ್ಟೇ ಮ ತಿನ್ನೋ ಟೈಮ್ ಒಳಗೆ ಬಿಸಿ ಮಾಡಿಕೊಟ್ರೆ ಬಂದಿತ್ತು ಅಂಥೇಳಿ ನಾ ಮೊದಲಿಗೆ ನಾರ್ಮಲ್ ಬ್ಲೌಸ್ನ ಒಂದು ಸ್ಟಿಚ್ ಮಾಡ್ಲಾಕತ್ತೀನಿ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು, ಕಟಿಂಗ್ ಮಾಡೋದು ಅಂತ ಹೇಳಿ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಕ್ಲಿಯರಾಗಿ ತಿಳಿಸ್ಕೊಡ್ಲಾಕ ಟ್ರೈ ಮಾಡೇನಿ. ಹಾಗೆ ಹಲವಾರು ಜನ ಕಮೆಂಟ್ ಕೂಡ ಮಾಡ್ಲಾಕತ್ತೀರಿ, ನೀವು ಬಿಡ್ತಕ್ಕಂಥ ವಿಡಿಯೋದಿಂದ ನಮ್ಗೆ ಭಾಳ ಹೆಲ್ಪ್ ಆಗೈತಿ, ನಾವು ತಕ್ಕ ಮಟ್ಟಿಗೆ ಕಲಿತು ಸ್ಟಿಚಿಂಗ್ ಮಾಡ್ಲಾಕ ಟ್ರೈ ಮಾಡ್ಲಾಕತ್ತದೀವಿ ಅಂತ ಹೇಳಿ ಹೇಳತ್ತಿದ್ರು. ಸೊ ಇದನ್ನ ಈ ರೀತಿಯಾಗಿ ಕಮೆಂಟ್ ಕೊಡೋದ್ರಿಂದ ನಮಗೂ ಕೂಡ ಇನ್ಸ್ಪೈರ್ ಆಕೈತೆ ನೋಡಿರಿ, ಇನ್ನು ಒಳ್ಳೆ ಒಳ್ಳೆ ವಿಡಿಯೋ ಬಿಡ್ಲಾಕ. ಸೊ ನಾವು ಬಿಟ್ಟಿರ್ತಕ್ಕಂಥ ಸ್ಟಿಚಿಂಗ್ ವಿಡಿಯೋದಿಂದ ಕೆಲವೊಬ್ಬರಿಗೆ ಇಷ್ಟ ಆಗಿ ಕಲ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನೋಡ್ರಿ ನಮ್ಗೆ ನಾವು ವಿಡಿಯೋ ಬಿಟ್ಟದಕ್ಕೂ ಒಂದು ಸ್ವಲ್ಪ ಖುಷಿ ಆಗ್ತೈತಿ. ಹೀಗೆ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ನೋಡ್ಲಾಕತ್ತಾರು. ಹಾಗೆ ಆ ವಿಡಿಯೋ ಜೊತೆಗೆ ನಾನು ಸ್ಟೆ vlog ವಿಡಿಯೋನ ಹಾಕ್ತೀನಿ, ಅದನ್ನೂ ಇಷ್ಟಪಟ್ಟು ನೋಡ್ತಾರೆ. ಮತ್ತು ಸ್ಟಿಚಿಂಗ್ ವಿಡಿಯೋ ಜೊತೆಗೆ ಆ vlog ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಿರ್ತಾರೆ. ಸೊ ಎಲ್ಲರೂ ಸಪೋರ್ಟಿಂದ ನೋಡಿರಿ ನಮ್ಮ ಚಾನಲ್ ಗ್ರೋ ಆಗ್ಲಕ್ಕ ಸಾಧ್ಯ ಆಗ್ತೈತಿ.
ಎಲ್ಲರೂ ಕೂಡ ಅಷ್ಟೇ ಸಪೋರ್ಟ್ ಮಾಡ್ಲಾಕತ್ತಾರಿ. ಹಿಂಗೆ ನಮ್ಮ ಚಾನಲ್ ಮೇಲೆ ಸಪೋರ್ಟ್ ಇಡ್ರಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಟೈಲರಿಂಗ್ ಮೇಲೆ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ಸೊ ಅವ್ರಿಗೆ ಶೇರ್ ಮಾಡ್ಲಾಕ ಟ್ರೈ ಮಾಡಿರಿ. ಹಾಗೆ ಇವತ್ತು ನಾರ್ಮಲ್ ಬ್ಲೌಸ್ನ ನಾನು ಆಲ್ರೆಡಿ ಕಟಿಂಗ್ ಮಾಡಿ ಇಟ್ಟಿದ್ನಿ. ಸೊ ಇವತ್ತು ಇದೊಂದು ಸ್ಟಿಚಿಂಗ್ ಮಾಡಿ ಅಡುಗೆ ಮಾಡಿದ್ರೆ ಬಂದಿತ್ತು ಅಂಥೇಳಿ ಇವತ್ತು ಇದೊಂದು ಬ್ಲೌಸ್ ನೋಡಿರಿ ಒಂದು ಸ್ವಲ್ಪ ಹೊಲದೊಳಗೆ ಕೆಲಸ ಐತಿ, ಹೀಗಾಗಿ ಇವತ್ತು ಜಾಸ್ತಿ ಸ್ಟಿಚಿಂಗ್ ಮಾಡ್ಲಾಕ ಆಗಂಗಿಲ್ಲ. ಇದೊಂದು ಸ್ಟಿಚಿಂಗ್ ಮಾಡಿ ನಂತರ ಮನೆ ಕೆಲಸ ಮಾಡಿದ್ರೆ ಬಂದಿತ್ತು ಅಂಥೇಳಿ ಸ್ಟಿಚಿಂಗ ಮಾಡ್ಲಾಕತ್ತಾನೆ. ಟೈಮ್ ಬಂದು ಹತ್ತು ಗಂಟೆ ಆಗಿತ್ತು ನೋಡಿರಿ. ಹಾಗೆ ಯಶು ಮತ್ತು ಸಿರಿ ಅವರು ಹೊರಗಡೆ ಆಟ ಆಡ್ಲಾಕತ್ತಿರೋ, ಆರ್ಯನು ಕೂಡ ಅವ್ರ ಜೊತೆನ ಆಟ ಆಡ್ಲಾಕತ್ತಿತ್ತ. ಅವರು ಇರಲಿಲ್ಲ ಅಂತಂದ್ರೆ ಅವನ್ನ ಒಂದು ಸ್ವಲ್ಪ ನೋಡ್ಕೊತ ನಾವು ಇರ್ಬೇಕಾಕತಿ. ಹೀಗಾಗಿ ಅವ್ರು ಅದಾರೆಲ್ಲ ನೋಡ್ಕೋತಾರಂತ ಹೇಳಿ ನಾನು ಬಟ್ಟೆನ ಸ್ಟಿಚಿಂಗ ಮಾಡ್ಲಾಕತ್ತೇನಿ. ಇಲ್ಲ ಅಂತಂದ್ರೆ ನಾನು ಸ್ಟಿಚಿಂಗ್ ಮಾಡೋಣ ಕೊಡಂಗಿಲ್ಲ ನೋಡಿರಿ. ಯಾಕಂತಂದ್ರೆ ಚಾಪೀಸ್ ಇಟ್ಕೊಂಡಿರ್ತೀನಿ ಮತ್ತು ಕತ್ರಿ ಇರ್ತೈತಿ, ಇವೆಲ್ಲ ತೊಗೊಂಡು ಹೋಗಿ ಬಿಡ್ಲಾಕತ್ತಾನ. ಹೀಗಾಗಿ ಅವ್ನ ಮ್ಯಾನೇಜ್ ಮಾಡ್ಕೊತ ನಾ ಸ್ಟಿಚಿಂಗ್ ಮಾಡಬೇಕು ಅಂತಂದ್ರೆ ಒಂದು ಬ್ಲೌಸ ಅರ್ಧ ಗಂಟೆ ಒಳಗೆ ಮುಗಿ ಬ್ಲೌಸ ಒಂದು ಗಂಟೆನೋ ಎರಡು ಗಂಟೆನೋ ಟೈಮಿಂಗ್ ತೊಗೊಳ್ತೈತಿ. ಯಾಕಂತಂದ್ರೆ ಅವನ ಸಮಾಧಾನ ಮಾಡಿ ನಾನು ಸ್ಟಿಚಿಂಗ್ ಮಾಡಬೇಕಾಗಿರ್ತೈತಿ. ಹಾಂ, ಅಷ್ಟ್ರೊಳಗೆ ನಾನು ಅರ್ಧ ಬ್ಲೌಸ್ನ ಸ್ಟಿಚಿಂಗ್ ಇನ್ನೂ ಮಾಡಿರಲಿಲ್ಲ, ಅಷ್ಟ್ರೊಳಗೆ ಬಂದುಬಿಟ್ಟಿದ್ದು ನೋಡಿರಿ. ಈ ರೀತಿ ಮಾಡ್ಲಾಕತ್ತಾನ. ಇವನ ಜೊತೆ ಸ್ಟಿಚಿಂಗ್ ಮಾಡ್ಲಾಕ ಒಂದು ಸ್ವಲ್ಪ ಟೈಮಿಂಗ ಜಾಸ್ತಿನೇ ಬೇಕಾಗ್ತೈತಿ. ಹೀಗಾಗಿ ಹೊರಗಡೆ ಹೋಗ್ತನಂತೇಳಿ ಹೋದ ನಂತರ ನಾನು ಸ್ಟಿಚಿಂಗ್ ಮಾಡ್ಲಾಕ ಸ್ಟಾರ್ಟ್ ಮಾಡಿದ್ನಿ. ಆ ನಾರ್ಮಲ್ ಬ್ಲೌಸ್ನ ಕಂಪ್ಲೀಟ್ ಆದ ನಂತರ ನಾನು ಮಧ್ಯಾಹ್ನ ಟೈಮ್ಗೆ ಚಪಾತಿ ಮಾಡ್ಬೇಕಂಥೇಳಿ ಮಾಡ್ಲಾಕತ್ತೀನಿ. ಯಾಕಂತಂದ್ರೆ ಅವರು ಸ್ಕೂಲ್ಗೆ ಹೋಗ್ಲಾಕತ್ತಿದ್ರು ಅಂತಂದ್ರೆ ಡಬ್ಬಿ ಕಟ್ಟಬೇಕಾಕತಿ. ಹೀಗಾಗಿ ಮುಂಜಾನೆನೇ ಎಲ್ಲ ಕೆಲಸ ಮಾಡಿ ಬಿಟ್ಟಿರ್ತಾನು ಅಡುಗೆ ಅದು. ಇವತ್ತು ಮನೆಯೊಳಗೆ ಇದ್ರಲ್ಲ, ಹೀಗಾಗಿ ನಾಷ್ಟ ಕಟ್ ಮಾಡಿಕೊಟ್ಟ ಚಪಾತಿ ಮಾಡೋದು ನಂತರ ಮಧ್ಯಾಹ್ನ ಟೈಮ್ದಾಗ ಮಾಡಿಕೊಡ್ತೀನಿ ಅಂತೇಳಿ ಚಪಾತಿನ ಮಾಡ್ಲಾಕತ್ತೇನಿ. ಎಲ್ಲ ಅಡುಗೆ ಅದು ಆದ ನಂತರ, ಊಟದು ಆದ ನಂತರ ನಾನು ಹೊರಗಡೆ ಎಲ್ಲ ಮಷಿನದು ಎಲ್ಲ ಎತ್ತಿಟ್ಟು ಎಲ್ಲನೂ ಕ್ಲೀನ ಮಾಡ್ಲಾಕತ್ತೀನಿ. ಇವತ್ತು ಸ್ಟಿಚಿಂಗ್ ಏನೂ ಮಾಡಾಗಿಲ್ಲ ನೋಡಿರಿ. ಒಂದು ಸ್ವಲ್ಪ ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಂಡು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಸೊ ಇವಾಗ ಕೆಲಸನ ಸ್ಟಾರ್ಟ ಮಾಡೀನಿ. ಹಾಗೆ ಯಾರೆಲ್ಲ ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಕ್ಕೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ ಮಾಡಿರಿ. ಹಾಗೆ ನಮ್ಮ ಆರ್ಯನ್ ಕೂಡ ಹೊರಗಡೆ ಆಟ ಆಡ್ಲಕತ್ತಿದ್ದ. ಅಷ್ಟರೊಳಗೆ ಎಲ್ಲನೂ ಯಂತ್ರ ಮ್ಯಾಗಿನ ಐಟಮ್ಸ್ ಇಟ್ಟು ತೊಳೆದ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿ ಇವಾಗ ಹೊಲದೊಳಗೆ ಮನೆ ನೋಡಿರಿ. ಟೈಮ್ ಬಂದು ಮೂರು ಗಂಟೆ ಆಗೈತಿ. ಬೆಳ್ಳುಳ್ಳಿ ತೋರಿಸ್ಲತ್ತಾರ ನೋಡಿರಿ, ಬೆಳ್ಳುಳ್ಳಿ ಹಾಕಿದ್ದು. ಮತ್ತು ಇನ್ನು ಒಂದು ಸ್ವಲ್ಪ ಕಸ ಆಯ್ತು ನೋಡಿರಿ ಈರುಳ್ಳಿ ಒಳಗೆ.
ಇದನ್ನ ಕಸ ತೆಗೆದ ಹೋಗ್ಬೇಕಂತ ಹೇಳಿ ಬಂದಿದ್ನಿ. ನಾ ನಂತರ ಇವತ್ತು ಯಶು ಸಿರಿ ಮನ್ಯಾಗಿದ್ರಲ್ಲ, ಹೀಗಾಗಿ ಅವನ ಆರ್ಯನ್ನ ತೊಗೋತಾರಂತ ಹೇಳಿ ಕಸ ತೆಗಿಲಾಕ ಬಂದಿದ್ನಿ. ಇಲ್ಲಾಂತಂದ್ರೆ ಅವ ಎಲ್ಲ ಕೀಳಾಕ ಸ್ಟಾರ್ಟ್ ಮಾಡ್ತಾನೆ. ಅಂದ್ರೆ ಏನು ಕೊತ್ತಂಬರಿ ಸೊಪ್ಪು ಐತಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದಾವಲ್ಲ ಎಲ್ಲ ಕೀಳಾಕ ಸ್ಟಾರ್ಟ್ ಮಾಡ್ತಾನೆ. ಹೀಗಾಗಿ ಅವರ ಕರ್ಕೊಂಡು ಆಟ ಆಡ್ಲಾಕತ್ತಿದ್ರು. ಇದನ್ನೊಂದು ಸ್ವಲ್ಪ ಇವತ್ತು ಕೆಲಸ ಕಂಪ್ಲೀಟ್ ಮಾಡ್ಕೋಬೇಕಂಥೇಳಿ. ಸ್ಟಿಚಿಂಗ್ ಕೂಡ ಪೆಂಡಿಂಗ್ ಇದ್ದು ನೋಡಿರಿ. ಹೀಗಾಗಿ ಹೊಲ ಕೆಲಸನ ಮಾಡ್ಕೋಬೇಕು, ಮನೆ ಕೆಲಸ ಮತ್ತು ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಟೈಮಿಂಗ್ನ ಸ್ಟಿಚಿಂಗೋಸ್ಕರನೂ ಕೊಡ್ತೇನೆ ನೋಡಿರಿ. ಈ ರೀತಿ ಕೆಲಸ ಇರೋದ್ರಿಂದ ನಾವು ಜಾಸ್ತಿ ಮೊದಲಿಗೆ ಸ್ಟಿಚಿಂಗ್ ಮಾಡೋ ಒಂದು ಆ ಟೈಮಿಂಗ್ ಒಳಗೆ ಇನ್ನೂ ನಾನು ಕಲ್ತಿಲ್ಲ ಆಗಿದ್ದು ನೋಡಿರಿ. ಆಗ ಆ ಟೈಮಿಂಗ್ ಕೊಟ್ಟ ಕಲೀಲಾಕ ನಾ ಭಾಳ ಅಂದ್ರೆ ಭಾಳ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಹೀಗಾಗಿ ಅಂತಂದ್ರೆ ಕಲೀಲಾಕು ಎಲ್ಲಿ ಹೋಗಿಲ್ಲ, ಮನೆಯೊಳಗೇ ಇದ್ಕೊಂಡು ಕಟಿಂಗು ಮತ್ತು ಸ್ಟಿಚಿಂಗು ಕಲಿಬೇಕು ಅಂತಂದ್ರೆ ಒಂದು ಟೈಮಿಂಗ ಜಾಸ್ತಿನ ತೊಗೊಂಡು ನಾನು. ಸೊ ಇವಾಗ ಅಂತಂದ್ರೆ ಅವಾಗ ಒಂದೇ ಬ್ಲೌಸ್ನ ಜಾಸ್ತಿ ದಿನಾನ ಹೊಲಿದಾಕಿತ್ತು. ಹೀಗಾಗಿ ಇವಾಗಂತೂ ತಕ್ಕ ಮಟ್ಟಿಗೆ ಎಲ್ಲ ಬ್ಲೌಸ್ ಕೂಡ ಫಿನಿಶಿಂಗ್ ಬರ್ಲಾಕತ್ತಾವ, ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬರ್ಲಾತ ಬರ್ಲಾತಾವೆ. ಅದ ಒಂದು ನನಗೆ ಖುಷಿ ನೋಡಿರಿ. ಹಾಗೆ ನಾನು ಬಿಟ್ಟಿರ್ತಕ್ಕಂಥ ವಿಡಿಯೋಗಳು ಕೂಡ ಎಲ್ಲರಿಗೂ ಇಷ್ಟಪಡ್ಲಾತ್ತೀರಿ ಮತ್ತು ನಮ್ಗೆ ಹೆಲ್ಪ್ ಆಗ್ಲತ್ತೈತೆ ಅಂತ ಹೇಳಾಕತ್ತೀರಿ, ಅದು ಕೂಡ ಖುಷಿ ಅನ್ನಿಸ್ಲಾಕತ್ತೈತಿ. ಹಾಗೆ ಇವಾಗ ಕಸ ತೆಗೆದ ಕಂಪ್ಲೀಟ್ ಆಯ್ತು ನೋಡಿರಿ. ಮೆಂತ್ಯ ಸೊಪ್ಪಿತ್ತು, ಅದನ್ನ ಸಂಜೆಗೆ ಪಲ್ಯ ಮಾಡ್ಬೇಕಂಥೇಳಿ ಮೆಂತ್ಯ ಸೊಪ್ಪನ್ನ ತೊಗೊಂಡು ಬಂದಿದ್ನಿ. ತೊಗೊಂಡು ಬಂದು ಇಟ್ಟಾದ ನಂತರ ಎಮ್ಮೆ ಅದು ಹಿಂಡ್ಕೊಂಡು ನೋಡಿರಿ. ಎಮ್ಮೆ ಹಿಂಡ್ಕೊಂಡು ಬಂದು ಹಾಲು ತೊಗೊಂಡು ಚಹಾ ಅದು ಮಾಡ್ಬೇಕಂಥೇಳಿ ಬಂದಿದ್ನಿ. ನಮ್ಮ ಆರ್ಯನ್ ಕೂಡ ಊಟ ಮಾಡಿಸ್ತೀನಿ ಬಾ ಅಂಥೇಳಿನಿ, ಇಲ್ಲ ಅವನು ಊಟ ಮಾಡ್ತಾನಂದ. ಹೀಗಾಗಿ ಸ್ಪೂನ್ ಕೊಟ್ಟು ಅವಂಗ ಊಟ ಮಾಡ್ಕೊತ ಕೂತಿದ್ದ. ಹಾಲನ್ನು ಹಿಂಡ್ಕೊಂಡು ಬನ್ನಿ. ಮತ್ತು ಮೆಂತ್ಯ ಸೊಪ್ಪು ಏನೈತಲ್ಲ ಅದನ್ನು ಕ್ಲೀನಾಗಿ ತೊಳೆದ ಇನ್ನು ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಎರಡು ಕುದಿನ ಕುದಿಸ್ತೀನಿ ನೋಡಿರಿ. ನಾವು ಇದೇ ರೀತಿನ ಮೆಂತ್ಯ ಸೊಪ್ಪು ಪಲ್ಯನ ಮಾಡೋದು. ಬೇಕಂತಂದ್ರೆ ಕಡ್ಲೆಬೇಳೆ ಅಥವಾ ಯಾವುದಾದ್ರೂ ಬ್ಯಾಳಿನ ಹಾಕಿದ್ರು ನಡಿತೈತಿ. ಇವಾಗ ನಾನು ಏನೂ ಯೂಸ್ ಮಾಡ್ಲಾಕತ್ತಿಲ್ಲ ನೋಡಿರಿ. ನಾನು ಹಾಗೆ ಸೊಪ್ಪನ್ನು ಇವಾಗ ನೀರು ಹಾಕಿ ಒಂದು ಸ್ವಲ್ಪ ಒಂದು ಒಂದು ಅಥವಾ ಎರಡು ಕುದಿನ ಕುದಿಸ್ಕೊಂಡು ನಾವು ಒಗ್ಗರಣೆನ ಕೊಡಬೇಕಾಕತಿ. ಇಷ್ಟಿಟ್ಟ ಇನ್ನು ಮೆಣಸಿನ ಹಸಿಮೆಣ್ಸಿನ್ಕಾಯಿ ಜಜ್ಕೊಳ್ಳೋದು ಮತ್ತು ಬೆಳ್ಳುಳ್ಳಿ ಸುಲ್ಕೊಳ್ಳೋದು ಇಷ್ಟು ಕೆಲಸನ ಮಾಡ್ಬೇಕಿನ್ನು. ಹಾಗೆ ನಮ್ಮ ಯೇಸು ಸಿರಿ ಕೂಡ ಅವರು ಅಭ್ಯಾಸ ಮಾಡ್ಕೊತ ಕೂತಿದ್ರು ನೋಡಿರಿ. ಇಬ್ಬರು ಜಗಳ ಮಾಡ್ಕೊತ ಕೂತಿದ್ರು. ನಾನು ಬೈಲಾಕತ್ತೀನಿ, ಯಾಕೆ ಹಂಗೆ ಜಗಳ ಆಡ್ತೀರಿ ಅಂತ ಹೇಳಿ. ನಾ ಏನು ಹೊರಗೆ ಹೋದ ಕೂಡಲೇ ಎಲ್ಲರೂ ಕೂಡ ಮತ್ತೆ ಅಭ್ಯಾಸ ಮಾಡ್ಲಾಕ ಸ್ಟಾರ್ಟ್ ಮಾಡಿದರು. ನಮ್ಮ ಆರ್ಯನ್ ನೋಡಿರಿ ಎಲ್ಲ ಕೂಡ ಏನು ಬಾಕ್ಸ್ ಇದ್ವಲ್ಲ ಅವನ್ನೆಲ್ಲ ಹರಿದು ಒಗ್ದು, ಅವನು ಕೂಡ ಟೈಮ್ ಆಗಿತ್ತು, ಅವನು ಕೂಡ ಊಟ ಮಾಡಿ ಮಲ್ಕೊಂಡ್ಬಿಟ್ಟ. ನಾನು ಹೊರಗಡೆ ಇದ್ದು ನೋಡ್ರಿ, ಅವಾಗ ಜಗಳ ಆಡ್ಲಾಕತ್ತಿದ್ರು. ನಾ ಬಂದ ಕೂಡಲೇನ ಮತ್ತೆ ಅಭ್ಯಾಸ ಮಾಡ್ಲಾಕ ಸ್ಟಾರ್ಟ್ ಮಾಡಿದರು.
ಇವಾಗ ಇನ್ನು ಅಡುಗೆದು ಮಾಡಿ ಕಂಪ್ಲೀಟ್ ಆದ ನಂತರ ಏನು ಬ್ಲೌಸ್ ಒಂದೆರಡು ಬ್ಲೌಸ್ನ ಕಟಿಂಗ್ ಅಷ್ಟೇ ಮಾಡಿ ಇಡ್ತೀನಿ, ಸ್ಟಿಚಿಂಗ್ ಏನು ಮಾಡೋಂಗಿಲ್ಲ. ಕಟಿಂಗ್ ಮಾಡಿ ಇಟ್ನಿ ಅಂತಂದ್ರೆ ನಾಳೆಗೆ ಸ್ಟಿಚಿಂಗ್ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಇದಾದ ನಂತರ ನೋಡಿರಿ, ಎಳ್ಳಮಾವಾಸ್ಯೆ ಇರೋದ್ರಿಂದ ಎಲ್ಲರೂ ಕೂಡ ಆಲ್ರೆಡಿ ಸಜ್ಜಿ ರೊಟ್ಟಿನ ಮಾಡಿರ್ತಾರೆ. ನಾಳೆಗೆ ಬ್ಯಾಳೆ ಹಾಕೋದು, ಹೋಳ್ಗೆ ಮಾಡೋದು ಇದೇ ಟೈಮಿಂಗ್ ಆಕೈತಿ, ರೊಟ್ಟಿ ಮಾಡ್ಲಿಕ್ಕಾಗಂಗಿಲ್ಲ. ಹೀಗಾಗಿ ಇವತ್ತು ಸಂಜೆ ಟೈಮ್ದೊಳಗೆ ಸಜ್ಜಿ ರೊಟ್ಟಿನ ಮಾಡ್ಬೇಕಂಥೇಳಿ ಸಜ್ಜಿ ರೊಟ್ಟಿನ ಮಾಡ್ಲಾಕತ್ತಿದ್ನಿ. ಸಜ್ಜಿ ರೊಟ್ಟಿ ಮಾಡೋದು ಕಂಪ್ಲೀಟ ಆಯ್ತು ನೋಡಿರಿ. ಸೊ ಇವತ್ತಿನ ಇದು ಸ್ಮಾಲ್ ಒಂದು ಆ vlog ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಒಂದು ಮುಂದಿನ ಒಳ್ಳೆಯ ಒಂದು ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು.